ಅತ್ತಿರಿ, ಅಡಿಗೆ ಮಾಡಿ ಏನ್ ಬರ್ರಿ.
ಏನ್ ಅಡಿಗೆ ಮಾಡಿದಿವ?
ನನ್ ಕೆಲ್ಸನ ಮಾಡಿದೇನು, ಹೆಸರು ನೀವ್ ಇಟ್ಕೋರಿ.
ಭಾಡ್ಯಾನ ಮಗಳು ನಂಗ ಉಲ್ಟಾ ಮಾತಾಡ್ತಾಳ.
ಲೇ ಶೈಲಜಾ, ನಿನ್ಗೊಂದ್ ವಿಷಯ ಗೊತ್ತಾ? ನಿನ್ನೆ ನನ್ ಗಂಡ ಕುಡಿಯಲ್ಲಂತ ನನ್ ಕಾಲಿಗ್ ಬಿದ್ದಾನ.
ಆಮೇಲೇನಾಯ್ತು?
ಹ್ಮ್, ಬೆಳಗ್ಗೆದ್ ನೋಡಿದ್ರ ನನ್ನ ಎರಡು ಕಾಲನ್ ಗೆಜ್ಜೆನೇ ಇರ್ಲಿಲ್ಲ.
ಹಲೋ ಬೇಬಿ, ಏನ್ ಮಾಡಾಕತ್ತಿ?
ಹಾ ಬೇಬಿ, ಹೇಳು.
ಮತ್ತ ಹೆಂಗದಿ?
ಎಲ್ಲಾ ಆರಾಮೈತ್ ನೋಡು. ಮತ್ತೇನು, ನೀನೇ ಹೇಳ್ಬೇಕು.
ನನಗ ಹೇಳು, ನೀ ನಾಕ್ ನಾಕ್ ದಿನ ಜಳಕ ಮಾಡಂಗಿಲ್ಲ, ಆದ್ರೂ ನಿನ್ನ ಹೆಸರು ಪರಿಮಳ ಅಂತ ಹೆಂಗಿಟ್ರು?
ಲೇ ಅಪ್ಪಿ, ನಾನು ಅಂಗಡಿಗೆ ಹೋಗಿ ಬರ್ತೀನಿ.
ಹಾ, ಬರುವಾಗ ಚಾವುಡಿ ತಕೊಂಡು ಬನ್ನಿ.
ನೀನು ಡೈಲಿ ಅದನ್ನು ತನ್ನಿ ಇದನ್ನು ತನ್ನಿ ಅಂತ ಕಿರಿಕಿರಿ ಮಾಡಿದ್ರೆ ಉಂಟಲ್ಲ, ನಾನು ಗ್ಯಾರಂಟಿ ಹೋಗಿ ಹೊಳೆಗೆ ಹಾರ್ತೀನಿ.
ಹಾ ರೀ, ಮೇಲೆದ್ದು ಬರುವಾಗ ಮೀನು ತನ್ನಿ.
ನಾಳೆಯಿಂದ ನಾನು ಜಿಮ್ಗೆ ಹೋಗ್ಬೇಕು ಅಂತ ಡಿಸೈಡ್ ಆಗ್ಬಿಟ್ಟಿದ್ದೀನಿ.
ಏನ್ ಕಿಸ್ತಬಾಕೋಯ್ತೀಯೋ?
ಬಾಡಿ ಬಿಲ್ಡ್ ಮಾಡೋಣ ಅಂತ ಐತೆ.
ಎದುರುಗಡೆ ಮನೆ ಕಟ್ತಾವ್ರೆ, ಸಿಮೆಂಟು ಮಳ್ಳು ಹೊರಕ್ ಹೋಗು, ಬಾಡಿನೂ ಬರ್ತದೆ ದುಡ್ಡು ಬರ್ತದೆ.
ಇಬ್ರು ಹಳ್ಳಿ ಹೆಣ್ಮಕ್ಳು ಮಾತಾಡ್ತಿದ್ರು. ಜಾತ್ರೆಗೆ ಬಂದವರು, ಏ ಕಮಲಿ ಚೆನ್ನಾಗಿದ್ಯಾ? ಹ್ಞೂ ಚೆನ್ನಾಗಿದ್ದೀನಿ. ಏ ನಿಮ್ಮ ಮನೇಲೆಲ್ಲ ಚೆನ್ನಾಗವ್ರಾ? ನಿಮ್ಮ ಗಂಡ ಮಕ್ಕಳು ನಿಮ್ಮ ಅತ್ತೆ ಮಾವ ಎಲ್ಲ ಚೆನ್ನಾಗವ್ರೆ? ನಮ್ಮ ಅತ್ತೆನಾ? ನಮ್ಮ ಅತ್ತೆ ಎಲ್ಲವ್ರೆ? ನಮ್ಮ ಅತ್ತೆ ಅಲ್ಲೇ ಹೋಗಿ ಒಂದು ವರ್ಷ ಆಗೋಯ್ತು ಅಂದ್ಲು. ಹೌದಾ, ನಿಮ್ಮ ಅತ್ತೆ ಹೋಗ್ಬಿಟ್ರಾ? ಹ್ಞೂ, ಏನಾಗಿತ್ತು? ಅಯ್ಯೋ ಏನೂ ಆಗಿರ್ಲಿಲ್ಲ ಕಣಮ್ಮಿ, ಒಂದು ಸ್ವಲ್ಪ ಸುಗರ್ ಐತೆ ಅಂದಿದ್ರು. ನಮ್ಮ ಹಿತ್ಲಲ್ಲಿ ವಾಕಿಂಗ್ ಮಾಡಕ್ಕೆ ಹೇಳಿದ್ರು. ನಮ್ಮ ಹಿತ್ಲಲ್ಲೇ ನಮ್ಮ ಅತ್ತೆ ವಾಕಿಂಗ್ ಮಾಡೋದು. ಅಲ್ಲೊಂದು ಬಾವಿ ಇತ್ತಲ್ಲ, ವಾಕಿಂಗ್ ಮಾಡುವಾಗ ಕಾಲ್ ಜಾರ್ ಬಿದ್ದು ನಮ್ಮ ಅತ್ತೆ ಹೋಗ್ಬಿಟ್ಲು. ಏನ್ ಪುಣ್ಯ ಮಾಡಿದ್ಯಾ ಕಣಮ್ಮಿ ನೀನು ಅಂದ್ಲು ಇವಳು. ಯಾಕೆ ಅಂದ್ಲು. ಅಲ್ಲ, ನನಗೂ ಅತ್ತೆ ಮಾವ ಅವ್ರೆ, ನಮಗೂ ಹಿತ್ಲೈತೆ, ನಮ್ಮ ಮನೇಲೂ ಬಾವಿ ಐತೆ, ನಮ್ಮ ಅತ್ತೆಗೆ ಶುಗರು ಐತೆ, ಇನ್ನೂ ಜಾರ್ ಬಿದ್ದಿಲ್ವೇ? ಆ ಫ್ರೆಂಡ್ ಏನನ್ಬೇಕು, ಅಯ್ಯೋ ಪುಣ್ಯ ಪಾಪ ಅಂತ ಕಾಯ್ಕೊಂಡು ಕೂತ್ಕೋಬಾರ್ದು ಕಣಮ್ಮಿ, ನಮ್ದು ಒಸಿ ಪ್ರಯತ್ನ ಬೇಕಲ್ವಾ ಅಂದ್ಲು.
ಒಂದ್ ಹೆಣ್ಣಿನ ಜೀವನ ಎಸ್ ಇಂದ ಸ್ಟಾರ್ಟ್ ಆಗಿ ಎಸ್ ಇಂದಾನೆ ಮುಗಿತೈತ್ ನೋಡ್ರಿ. ಹ್ಞೂ ರೀ, ಸಣ್ಣವ್ರ ಇದ್ದಾಗ ಸಾಲಿ ಕಲಿಸಿ, ಸಂಬಂಧಿಕರು ಕರೆಸಿ, ಸಂಬಂಧ ಮಾಡಿ, ಸಪ್ತಪದಿ ತುಳಿದು ಸಂಸಾರ ಕಚ್ಚಿ, ಸೂರ್ಯ ಹೊಂಡಾರದಿಂದ ಸಂಜಿ ತನ ರೊಟ್ಟಿ ಬಡದು ಸಂಸಾರ ಮಾಡಿ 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 ಸಂಸಾರ ಸತ್ಯನಾಶ ಆಗಿ ಸತ್ ಬಿಡೋದು ಖರೇನಿ. ಮುಗೀತಲ್ಲ I P L ನೋಡ ಮೆರವಣಿಗೆ. ಹೋರಿನ ಕೆಲ್ಸಿಗಿ ಅಲ್ಲಿ ಇಲ್ಲಿ ಎಲ್ಲಿ ಸಾಲ ಮಾಡ್ರಿ ಮುಟ್ಟಿಸ್ಬೇಕಲ್ಲ. ತಾಯಿ ತಂದೆ ಹೊಲ ಮನಿ ಮಾರಿ ಮಾರಿ ಮುಂಡಾ ಮೋಚಿ ಕೊಡೋರು ಕೊಟ್ಟು ಕೆಲ್ಸಿಗೆ ಹೋರಿ. ಏನು ಹುಟ್ಟಿದ್ರು ಯಪ್ಪಾ, ನೀವು ಹುಟ್ಟಿತ್ತಿಲ್ಲ ಅಂದ್ರೆ ಜಾಗನೇ ಮುಣುಗುತ್ತಿತ್ತ ಬಾ.
ಈ ನನ್ನ ಹಾಟೆಗಳಿಗೆ ಹಡದು ಇವಕ್ ದೊಡ್ಡ ಮಾಡಿ ಇವಕ್ಕೊಂದು ಕೊಳ್ಳ ಕಟ್ಟಿ ಲಗ್ನ ಮಾಡಾತನ ತಾಯಿ ತಂದಿ ಜೀವನಾನೇ ಹಾಳಾಗಿ ಹೋತದ್ರಿ. ಇವ್ರೇನ್ ಸುಧರಾಸಲ್ಲ. ಹೆಂಡ್ರ ಬಂದ ಬಳಕ ಮೊಬೈಲ್ದಾಗ ಏನ್ ಹಾಕ್ತಾರ ಗೊತ್ತೇನ್ರಿ? ತಾಯಿ ತಂದೆ ಹೋದ್ರ ಹೊಯ್ಕೋತ my wife is my life ಅತ್ತ. ನಿಮ್ಮದೇನ್ ಹೇಳ್ತಿರೋ ನಿಮ್ಮ ಕಿಸಬಾಯಿಗಳು ತಂದು ನಡಮಧ್ಯಾಹ್ನದಾಗ ಇಡ್ಲಿ ನಿಮ್ಮ ನೋಡಲ್ಲ ಖರೇನಿ.
ಅತ್ತಿರಿ, ಅಡಿಗೆ ಏನ್ ಮಾಡ್ಲಿರಿ?
ಬಿರಿಯಾನಿ ಮಾಡ.
ಹಾ, ಆತೋರಿ ಅತ್ತಿ, ಮಾಡ್ತೇನಂತ.
ಉಪ್ಪು ಕಡಿಮೆ ಹಾಕ, ಖಾರ ಕಡಿಮೆ ಹಾಕ, ಅಕ್ಕಿನೂ ಕಡಿಮೆ ಹಾಕ, ಜಾಸ್ತಿ ಹಾಕಕ್ ಹೋಗ್ಬೇಡ, ಎಣ್ಣಿನೂ ಕಡಿಮೆ ಹಾಕ.
ಅತ್ತಿ, ಇಷ್ಟೆಲ್ಲ ಕಡಿಮೆ ಹಾಕದಾದ್ರ ನೀವ ಬಂದ್ ಮಾಡ್ಬಿಡ್ರಿ ಅತ್ತಿ.
ಎದುರ್ ಮಾತಾಡ್ತಿ ನನಗ?
January, March, April, June, July, September, October, dis dis December.
February, May, August, November,
ನನ್ ಗಂಡ ಸೌಕಾರ ಆಗ್ಲಿ, ಅವಾಗಿದೆ ಎಲ್ಲಾರ್ಗು.
ರೀ, ಎರಡು ದಿವಸ ಆತ್ ನಾ ನಿಮ್ಮ ಜೋಡಿ ಮಾತಾಡೋದು ಬಿಟ್ಟು ಏನು ಅನ್ನವಲ್ರಲ್ಲ.
Thank you very much. ದೇವರು ನಿನಗೆ ಒಳ್ಳೇದು ಮಾಡಲಿ.
ದರಿದ್ರ ನಾಯಿ ಯಾವಾಗ ನೋಡಿದ್ರು ವಟ ವಟ ಅಂತ ಒದರ್ಕೊಂತಾನೆ ಇರ್ತೈತಿ. ಯಾವ್ಯಾವ್ದ ನಾಯಿಗ್ ಸಾವು ಬಂದು ನಮ್ಮ ಮನ್ಯಾಗಿನ ನಾಯಿಗ್ ಸಾವು ಬಂದಿಲ್ಲ. ಹಾಕಿ ತಿನ್ಸು ಮನೆ ಬಿದ್ದಿರ್ಬೇಕ, ಆಗುದಿಲ್ಲ ಅಂತ ಜಿಗ್ದಾಡಿದಿ ಎದ್ ಜಾಡ್ಸಿ ಎದಿಗ ಓದಿತೀನಿ. ಏನ್ ಮಿಕ್ಕಿ ಮಿಕ್ಕಿ ನೋಡತಿ, ಕಣ್ ತಗದ್ ತಾವ್ ಫ್ರೈ ಮಾಡ್ಬಿಡ್ತೀನಿ.
ಅಮ್ಮ, ಅಂಗಡಿಗೆ ಹೋಗ್ಬಿಟ್ಟು ಬರ್ತೀನಿ.
ಒಂದ್ ಕೆಜಿ ಕಡ್ಲೆ ತಗೊಂಬರ.
ನೋಡಮ್ಮ, ದಿನ ನನ್ಗೆ ಅದು ತಗೊಂಬ ಇದು ತಗೊಂಬ ಅನ್ನೋದಿದ್ರೆ ಹೋಗ್ ಒಳಗಾರ್ಬಿಡ್ತೀನಿ.
ಹೌದಾ? ಎದ್ ಬರೋನಾಗ ಒಂದ್ ಕೆಜಿ ಮೀನ್ ತಂದ್ಬಿಡು.